ಪಬ್ಲಿಸಿಟಿ ಗಿಮಿಕ್ಸ್ ಮಾಡೋಂಗಿದ್ರೆ ಬಿಕಿನಿ ಹಾಕೊಂಡು ಎಲ್ಲಾ ರೀಲ್ಸು ಮಾಡಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಮಾಡ್ಕೋತಾ ಇದ್ದೆ ನಾನು. ಪಬ್ಲಿಸಿಟಿ ಗಿಮಿಕ್ಸ್ ಮಾಡೋಂಗಿದ್ರೆ ಬಿಕಿನಿ ಹಾಕೊಂಡು ಎಲ್ಲಾ ರೀಲ್ಸು ಮಾಡಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಮಾಡ್ಕೋತಾ ಇದ್ದೆ ನಾನು, ಸ್ಕಿನ್ ಶೋ ಮಾಡ್ಬಿಟ್ಟು. ಆ ತರ ಅಲ್ಲ, ಆ ಕ್ಯಾಟಗರಿಗೆ ಸೇರಿದ ಹುಡುಗಿ ಅಲ್ಲ ನಾನು. ಸೊ ನೀವು ಒಂದು ವ್ಯಕ್ತಿ ವಿಡಿಯೋ ನೋಡಿದಾಗ ಆ ವ್ಯಕ್ತಿ ಯಾರು ಏನು ವ್ಯಕ್ತಿತ್ವ ಗೊತ್ತಿಲ್ಲದೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಡಿಬೇಟ್ ಮಾಡೋದಕ್ಕೆ ಬರಬೇಡಿ. ಏನಾದ್ರೂ ಆದ್ರೆ ಒಬ್ರನ್ನ ಸ್ಮೈಲ್ ತರ್ಸಕ್ಕಾಗತ್ತಾ ಒಬ್ರ ಮುಖದಲ್ಲಿ, ಅಥವಾ ಒಳ್ಳೇದನ್ನ ಹೇಳಕ್ಕಾಗತ್ತಾ ಹೇಳಿ. ನಾಳೆ ಬೆಳಗ್ಗೆ ನೀವು ನಾನು ಹಾಸಿಗೆ ಮೇಲಿಂದ ಎದ್ದೇಳ್ತೀವಾ ಇಲ್ವಾ ಗ್ಯಾರಂಟಿ ಇದೆಯಾ? It is so unpredictable, right? ಆ ಮಧ್ಯೆ ಈ ಒಂದು ಹೇಟ್ ಯಾಕೆ, ಈ ಒಂದು ಡಿಬೇಟ್ ಯಾಕೆ, ಈ ಒಂದು ಡಿಸ್ಕಷನ್ ಯಾಕೆ? ಅಷ್ಟೇ.
ಮ್ಯಾಮ್, ಈಗ ಸೋಷಿಯಲ್ ಮೀಡಿಯಾ ಅಲ್ಲಿ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾರೆ ಬಹಳಷ್ಟು ವಿಚಾರಗಳಲ್ಲಿ. ಅವ್ರು ಏನೇ ಮಾಡ್ರು ಅವ್ರನ್ನ ಟ್ರಾಲ್ ಮಾಡಿ ಪ್ರತಿಯೊಂದು ಮಾಡ್ತಾರೆ. ಇದಕ್ಕೆ, I mean, ಈ ಕಮೆಂಟ್ಗಳಿಂದ ಬಹಳಷ್ಟು ಸೂಸೈಡ್ ಮಾಡ್ಕೊಂಡು ಎಷ್ಟೊಂದು ಘಟನೆಗಳು ನಡೆದಿದೆ.
ಹೌದು, ಅಂತ್ಯ ಆಗ್ಬೇಕು ಮ್ಯಾಮ್.
ಇದಕ್ಕೆ ಅಂತ್ಯನೇ ಇಲ್ವಾ?
ಇವಾಗ ಯಾರಾದ್ರೂ ಒಬ್ರು ಕಮೆಂಟ್ ಮಾಡೋರ್ಗೆ, ನೆಗೆಟಿವ್ ಆಗಿ ಮಾತಾಡೋರ್ಗೆ, ಫಿಲ್ತಿ ಲ್ಯಾಂಗ್ವೇಜಸ್ ಬಳಸಿ ಕಮೆಂಟ್ ಮಾಡೋರ್ಗೆ, ಪ್ರೈವೇಟ್ ಪಾರ್ಟ್ಸ್ಗಳ ಬಗ್ಗೆ ಮಾತಾಡೋರ್ಗೆ, ನ್ಯೂಡಿಟಿನ ಸೆಂಡ್ ಮಾಡೋರ್ಗೆ ಒಂದಷ್ಟು ದಿನ ಜೈಲ್ ಅಂತ ಆದ್ರೆ, ಆ ಒಂದು ವಿಡಿಯೋ ವೈರಲ್ ಆದ್ರೆ ಈ ಒಂದು ಪ್ರಾಬ್ಲಮ್ಸ್ ಇದಾಗತ್ತೆ. ಅಂಡ್ ನನ್ಗೇನ್ ಆಸೆ ಅಂತಂದ್ರೆ, ಎಲ್ಲಾ ಅಕೌಂಟ್ಗಳಿಗೂ ಆಧಾರ್ ಕಾರ್ಡು ಅಥವಾ ಪ್ಯಾನ್ ಕಾರ್ಡ್ ಕನೆಕ್ಟ್ ಆದ್ರೆ ಯಾರೋ ಒಬ್ರು ಕೂಡ ಫೇಕ್ ಅಕೌಂಟ್ ನಮಗೆ ಗೊತ್ತಾಗೋದ್ ಬೇಡ, ಅವ್ರ ಆಧಾರ್ ನಂಬರು ಅಟ್ಲೀಸ್ಟ್ ಸ್ಟೇಷನ್ ಗೊತ್ತಾಗೋ ತರ ಲಿಮಿಟ್ಸ್ ಅಲ್ಲಿ ಇದ್ರೆ ಬೆಸ್ಟ್ ಸರ್. ಈ ರೀತಿಯ ಒಂದು ಫೇಕ್ ಅಕೌಂಟ್ಸ್ಗಳು ಕಮ್ಮಿ ಆಗುತ್ತೆ.